ಪ್ರಿಯ ವೀಕ್ಷಕರೇ, ananya chitharagala mahithi ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಖ್ಯಾತ ಸಂಗೀತ ನಿರ್ದೇಶಕರಾದಂತಹ ಇಳಯರಾಜರವರ ಬಗ್ಗೆ ನಮಗೆ ಗೊತ್ತಿರುವ ಕೆಲವು ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತೇವೆ. ಇಳಯರಾಜರವರು ಜನಿಸಿದ್ದು 1943 ಜೂನ್ 2ರಂದು. ಭಾರತೀಯ ಚಿತ್ರರಂಗ ಕಂಡಂತಹ ಅಪ್ರತಿಮ ಸಂಗೀತ ನಿರ್ದೇಶಕರಲ್ಲಿ ಒಬ್ಬರು. ಕನ್ನಡ ಚಿತ್ರರಂಗದ ಸುಪ್ರಸಿದ್ಧ ಸಂಗೀತ ನಿರ್ದೇಶಕರಲ್ಲಿ ಒಬ್ಬರಾದ ಜಿ.ಕೆ. ವೆಂಕಟೇಶ್ ರವರ ಶಿಷ್ಯ ಇಳಯರಾಜರವರು. ಇವರು 1000ಕ್ಕೂ ಹೆಚ್ಚು ಚಿತ್ರಗಳಿಗೆ ಸಂಗೀತ ಸಂಯೋಜನೆ ಮಾಡಿದ್ದಾರೆ. 7000ಕ್ಕೂ ಹೆಚ್ಚು ಹಾಡುಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಪಾಶ್ಚಿಮಾತ್ಯ ಸಿಂಫೋನಿ ನಡೆಸಿಕೊಟ್ಟಿದ್ದಾರೆ. How to name it, nothing but wind. ಇಳಯರಾಜರವರಿಗೆ ಸಲ್ಲಿರುವ ಪ್ರಶಸ್ತಿಗಳು ಲೆಕ್ಕವೇ ಇಲ್ಲ. 2010ರಲ್ಲಿ ಪದ್ಮಭೂಷಣ, 2018ರಲ್ಲಿ ಪದ್ಮವಿಭೂಷಣ, ಹೀಗೆಯೇ ಹಲವಾರು ಪ್ರಶಸ್ತಿಗಳು ಅವರ ಮಡಿಲಿಗೆ ಸೇರಿದೆ. ಇವರು ಸಂಗೀತ ನಿರ್ದೇಶಕರಲ್ಲದೆ ಒಳ್ಳೆಯ ಗಾಯಕರೂ ಕೂಡ. ಕನ್ನಡದಲ್ಲಿ ಭರ್ಜರಿ ಬೇಟೆ, ನೀ ನನ್ನ ಗೆಲ್ಲಲಾರೆ, ಗೀತಾ, ಜನ್ಮ ಜನ್ಮದ ಅನುಬಂಧ, ಪಲ್ಲವಿ ಅನುಪಲ್ಲವಿ, ನಮ್ಮೂರ ಮಂದಾರ ಹೂವೆ, ಹೀಗೆಯೇ ಅವರು ಹಲವಾರು ಕನ್ನಡ ಚಿತ್ರಗಳಿಗೆ ಶ್ರೇಷ್ಠ ಸಂಗೀತ ನಿರ್ದೇಶನ ಮಾಡಿದ್ದಾರೆ. Ilaiyaraaja ಅವರು doctor SPB, doctor K.J. Yesudas ಹಾಗೂ ಎಸ್ ಜಾನಕಿ ಇವರ ಮುಖಾಂತರ ಒಳ್ಳೊಳ್ಳೆ ಜನಪ್ರಿಯ ಚಿತ್ರಗಳಿಗೆ ಸಂಗೀತ ನೀಡಿ ಜನಪ್ರಿಯ ಹಾಡುಗಳನ್ನು ಕೊಟ್ಟಿದ್ದಾರೆ. ಇಳಯರಾಜರವರ ವೈಶಿಷ್ಟ್ಯವೇನೆಂದರೆ ಅವರ ರಾಗವನ್ನು ಒಂದು ಬಾರಿ ಉಪಯೋಗಿಸಿದರೆ ಮತ್ತೆ ಅದನ್ನು ಬಳಸುತ್ತಿರಲಿಲ್ಲ. ಇವರ ಸಂಗೀತ ಆಲಿಸುವುದೇ ಕಿವಿಗೆ ಒಂದು ರಸಧಾರೆ. ಅವರ ಸಂಗೀತದಲ್ಲಿ ಇರತಕ್ಕಂತಹ ಮೋಡಿ ಬಹುಶಃ ಬೇರೆ ಯಾವ ಸಂಗೀತ ನಿರ್ದೇಶಕರಲ್ಲೂ ಕಾಣುವುದು ಕಮ್ಮಿ. ಕನ್ನಡ ಅಲ್ಲದೆ SPB ಅವರ ಮುಖಾಂತರ ಬೇರೆ ಭಾಷೆಗಳಲ್ಲೂ ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದಾರೆ. SPB ಅವರ ಸ್ವರದ ಏರಿಳಿತ ಸಂದರ್ಭಕ್ಕೆ ತಕ್ಕಂತೆ SPBರವರು ಹಾಡಿನಲ್ಲಿ ಮೋಡಿ ಮಾಡುತ್ತಿದ್ದರು. Ilaiyaraaja SPB ಜೋಡಿ ಎಂದರೆ ಎಂದೂ ಜನಪ್ರಿಯ. ಕನ್ನಡದಲ್ಲಿ ವರನಟ dr. ರಾಜ್ಕುಮಾರ್ ಅವರಿಗೆ ನೀ ನನ್ನ ಗೆಲ್ಲಲಾರೆ ಚಿತ್ರದ ಮೂಲಕ ಸಂಗೀತ ನಿರ್ದೇಶನ ಮಾಡಿದರು. ಇಂತಹ ಸಂಗೀತ ನಿರ್ದೇಶಕ ನಮ್ಮ ಭಾರತೀಯ ಚಿತ್ರರಂಗಕ್ಕೆ ಸಿಕ್ಕಿರುವುದು ನಮ್ಮ ಭಾಗ್ಯ. ಪ್ರಿಯ ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಸಾಧಕರ ಅಥವಾ ಚಿತ್ರದ ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ. ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಚಿತ್ರಪ್ರೇಮಿಗಳಿಗೂ ನಮಸ್ಕಾರ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ.